ನೋಡಪ್ಪ, ನಮ್ಮ ಅಂಗಡಿಲಿ ಸೈಕಲ್ ಮಾರ್ತೀವಿ ಅಥವಾ ಸೈಕಲ್ ರಿಪೇರಿ ಆದ್ರೆ ಬಿಡಿ ಭಾಗ ಮಾಡ್ತೀವಿ, ಆದ್ರೆ ಸೈಕಲ್ ತುಳಿಬೇಕಾದ್ರೆ ನೀನೇ ಕಣೋ, ನೀನ್ ಬ್ಯಾಲೆನ್ಸ್ ಆಗಿರ್ಬೇಕು. ಅಂದ್ರೆ ನಿಮ್ಮ ತಂದೆ ತಾಯಿಗಳು ಸೈಕಲ್ ಕೊಡಿಸ್ತಾರೆ, ಅಂಗಡಿಯವನು ಒಳ್ಳೆ ಸೈಕಲ್ ಮಾರ್ತಾರೆ, ಆದ್ರೆ ಬ್ಯಾಲೆನ್ಸ್ ಮಾಡಿ ತುಳಿಯೋದು ಯಾರು? ಸ್ಟೂಡೆಂಟ್ಸ್ ನೀವು.
ಕತೆ ಹೇಳುವಂತ ಒಂದು ನಿಮಗೊಂದು ಚಾನೆಲ್ ಇರ್ಬೋದು ಅಲ್ಲಿ. If you represent from this academy, ನಾನು ಜಿ ಅಕಾಡೆಮಿಯಿಂದ ಬರ್ತಾ ಇದ್ದೀನಿ and I want this academy, ಈ ಒಂದು ಅಕಾಡೆಮಿ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಇನ್ನೂ ದೊಡ್ಡದಾಗಬೇಕು, ಇನ್ನೂ ಸ್ಟ್ರಾಂಗ್ ಆಗಿ ಬೆಳಿಬೇಕು ಅಂತ ನಾನು ಗುರು ದೇಶಪಾಂಡೆ ಅವ್ರನ್ನ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಯಾರನ್ನು ಆ್ಯಕ್ಟರ್ ಮಾಡೋದಿಲ್ಲ, ಡೈರೆಕ್ಟರ್ ಮಾಡೋದಿಲ್ಲ.
ನಿಮ್ಮೊಳಗಿರುವ ಆ್ಯಕ್ಟ್ರು ಮತ್ತು ಡೈರೆಕ್ಟ್ರು ಅಥವಾ ನಿಮ್ಮೊಳಗಿರುವ ಪ್ರತಿಭೆಗೆ ಒಂದು ಫ್ರೇಮ್ ಹಾಕೋದಷ್ಟೇ ಅಕಾಡೆಮಿಗಳ ಕೆಲಸ.
ಇಟ್ಟುಕೊಂಡು ಮುಂದಕ್ಕೆ ಹೋದರೆ ನಿಮಗೆ ಖಂಡಿತ ಪ್ರತಿಫಲ ಸಿಗುತ್ತೆ. ನೀವೆಲ್ಲರೂ ಮುಂದಿನ ದಿವಸಗಳಲ್ಲಿ ಈ ಒಂದು ಕನ್ನಡ ಮತ್ತು ಮತರ ಇತರ ಇತರ ಸಿನಿ ಫೀಲ್ಡ್ಗಳಲ್ಲಿ ಸಾಕಷ್ಟು ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುತ್ತೀರಿ ಅಂತ ನಿಮ್ಮನ್ನು ನಿಮಗೆ ಆಲ್ the best ಹೇಳುತ್ತಾ.